ನಮಸ್ಕಾರ, ನಾನು ನಿಮ್ಮ Prithvi. Welcome to Pruthvi's cooking magic. ಇವತ್ತು ನಾವು ಯುಗಾದಿ ಹಬ್ಬದ ಸ್ಪೆಷಲ್ ಆದ ಯುಗಾದಿ ಹಬ್ಬದ ಕಾಳು ಒಬ್ಬಟ್ಟು ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಮೊದಲಿಗೆ ನಾವು ಒಂದು ಮೈದಾ ಹಿಟ್ಟು ಕವರಿಂಗ್ ಮಾಡ್ಕೋಬೇಕು. ಅದಕ್ಕೋಸ್ಕರ 1 ಕಪ್ಪು ಮೈದಾ, 1 ಕಪ್ಪು ಚಿರೋಟಿ ರವೆ, 1 ಚಿಟ್ಕಿ ಉಪ್ಪು, 1 ಚಿಟ್ಕಿ ಸಕ್ಕರೆ ಮತ್ತು ಸ್ವಲ್ಪ ಅರಿಶಿನ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಮೈದಾ, ಚಿರೋಟಿ ರವೆ, ಉಪ್ಪು ಇದು ಎಲ್ಲ ನೀಟಾಗಿ ಮಿಕ್ಸ್ ಆಗಬೇಕು. ಸೊ ಮೈದಾ, ಚಿರೋಟಿ ರವೆ ಎರಡು ನೀಟಾಗಿ ಮಿಕ್ಸ್ ಆಗಬೇಕು. ಅದಕ್ಕೆ ಡ್ರೈ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇವಾಗ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಅದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಚಪಾತಿ ಹಿಟ್ಟಿನ ಹದಕ್ಕೆ ಬರೋ ತನಕ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತ ಹೋಗೋಣ. ಚಪಾತಿ ಹಿಟ್ಟು ಅದಕ್ಕೆ ಬಂದಿದ ಮೇಲೆ ನಾವು ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ನೀಟಾಗಿ ಅದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಒಂದು 4ರಿಂದ 5 ಸ್ಪೂನ್ ಎಣ್ಣೆ ಹಾಕ್ಕೊಂಡು ನೀಟಾಗಿ ಅದನ್ನು ಮಿಕ್ಸ್ ಮಾಡ್ಕೋಬೇಕು. ಸೊ ಇವಾಗ ಕಂಪ್ಲೀಟಾಗಿ ಮಿಕ್ಸ್ ಆಗಿದೆ. ಇದನ್ನು ನಾವು 2 ಅವರ್ ನೆನೆಯೋಕ್ಕೆ ಇಡೋಣ. 2 ಅವರ್ ನೆನಿಬೇಕು, ಅಟ್ಲೀಸ್ಟ್ 2 ಅವರ್ ನೆನೆಬೇಕದು. 2 ಅವರ್ ನೆನೆದಾಗ ಅದು ನೀಟಾಗಿ ಕವರಿಂಗ್ ರೆಡಿ ಆಗುತ್ತೆ. ನಾವು ಆ 2 ಅವರ್ ನೆನೆಯೋಷ್ಟರಲ್ಲಿ ಒಂದು ಕಡೆ ಕಡಲೆಬೇಳೆನ ಬೇಯಿಸ್ಕೊಳ್ಳೋಣ. 2 ಕಪ್ಪು ಕಡಲೆಬೇಳೆನ 2 ಸಲ ವಾಶ್ ಮಾಡ್ಕೊಂಡಿದ್ದೀನಿ. 2 ಸಲ ವಾಶ್ ಮಾಡಿಕೊಂಡು ಓಪನ್ ಬೌಲಲ್ಲಿ ನಾನು ಅದನ್ನು ಬೇಯಿಸ್ಕೊತಾ ಇದ್ದೀನಿ. ಕಡಲೆಬೇಳೆನ ನೀಟಾಗಿ ವಾಶ್ ಮಾಡಿಕೊಂಡು ಅದನ್ನು ಓಪನ್ ಬೌಲಲ್ಲೇ ಬೇಯಿಸ್ಕೊಳ್ಳೋಣ. ಓಪನ್ ಬೌಲಲ್ಲೇ ಬೇಯಿಸ್ಕೊಂಡ್ರೆ ಅದು ಕಡಲೆಬೇಳೆ ಒಂದು 90% ಆಫ್ ಬೆಂದರೆ ಸಾಕಾಗಿರುತ್ತೆ. ನೀವು ಬೇಕಾದರೆ ಕುಕ್ಕರಲ್ಲಿ ಬೇಯಿಸ್ಕೋಬೋದು. ಕುಕ್ಕರಲ್ಲಿ ಬೇಯಿಸ್ಕೊಂಡ್ರೆ ಒಂದು ವಿಸಿಲ್ ಆದರೆ ಸಾಕು. ಒಂದು ವಿಸಿಲ್ ಆದ ತಕ್ಷಣ ಅದನ್ನು ತೆಗೆದ್ಬಿಡಬೇಕು. ಯಾಕಂದರೆ ಜಾಸ್ತಿ ತುಂಬ ಬೆಂದ್ಬಿಟ್ರೆ ಅದು ಚೆನ್ನಾಗಿರಲ್ಲ, ತೆಳ್ಳಗಾಗೋಗುತ್ತೆ, ಹೂರ್ಣ ತೆಳ್ಳಗಾಗೋಗುತ್ತೆ. ಹೂರ್ಣ ತೆಳ್ಳಗಾದರೆ ನಮಗೆ ಒಬ್ಬಟ್ಟು ಚೆನ್ನಾಗಿ ಬರಲ್ಲ. ಸೊ ಹೂರ್ಣ ಗಟ್ಟಿಯಾಗಿರಬೇಕು ಅಂತಂದರೆ ನಾವು ಓಪನ್ ಬೌಲಲ್ಲೇ ಅದನ್ನು ಬೇಯಿಸ್ಕೋಬೇಕು. ಕಾಳು ಬೆಂದಿದೆಯಾ ಅಂತ ನೋಡ್ಕೊಳ್ಳಿ. ನೋಡಿ, ಕಾಳು ಚೆನ್ನಾಗೇ ಬೆಂದಿದೆ. ಇವಾಗ ನಾವು ಅದನ್ನು ಆಫ್ ಮಾಡಿಕೊಂಡು ಸೋಸ್ಕೊಳ್ಳೋಣ. ಸ್ವಲ್ಪನೂ ನೀರು ಇಲ್ದಾಗೆ ಸೋಸ್ಕೋಬೇಕು. ಸ್ವಲ್ಪ ನೀರಿದ್ರೂ ನಮಗೆ ಅದು ತೆಳ್ಳಗಾಗೋಗುತ್ತೆ. ಹೂರ್ಣ ತೆಳ್ಳಗಾದರೆ ನೀಟಾಗಿ ಒಬ್ಬಟ್ಟು ಬರಲ್ಲ. ಅದಕ್ಕೋಸ್ಕರ ನಾನೇನು ಮಾಡ್ತೀನಿ ಅದಕ್ಕೆ ಅಂದರೆ, ಒಂದು ಬಾಣಲೀಲಿ ಸ್ವಲ್ಪ ಆ ಕಾಳನ್ನ ಹಾಕ್ಕೊಂಡು ನೀರು ಎಲ್ಲ ಹೋಗೋ ಥರ ಒಂದು ಸತಿ ಫ್ರೈ ಮಾಡ್ಕೊತೀನಿ. ಅದ್ರ ಜೊತೆಗೆ 2 ಕಪ್ಪು ಬೆಲ್ಲ ಹಾಕ್ಕೊತಾ ಇದ್ದೀನಿ. 2 ಕಪ್ ಕಾಳಿಗೆ 2 ಕಪ್ಪು ಬೆಲ್ಲ ಹಾಕ್ಕೊತಾ ಇದ್ದೀನಿ. ಅದನ್ನು ನೀಟಾಗಿ ಫ್ರೈ ಮಾಡ್ಕೊತೀನಿ. ಸ್ವಲ್ಪ ಬೆಲ್ಲ ಕರಗಬೇಕು. ಬೆಲ್ಲ ಕರಗಿದ್ರೆ ಅದು ನೀಟಾಗಿ ಟೆಕ್ಸ್ಚರ್ ಬರುತ್ತೆ. ಅದಕ್ಕೋಸ್ಕರ ಬೆಲ್ಲ ಕರಗೋ ತನಕ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇವಾಗ 2 ಕಪ್ಪು ಕಾಯಿ ಹಾಕ್ಕೊತಾ ಇದ್ದೀನಿ. 2 ಕಪ್ಪು ತೆಂಗಿನಕಾಯಿ ಹಾಕ್ಕೊಂಡು ಅದಕ್ಕೆ ಮಿಕ್ಸ್ ಮಾಡ್ಕೊಳ್ಳೋಣ. ನೀಟಾಗಿ ಮಿಕ್ಸ್ ಮಾಡಿಕೊಂಡು ಮೂರು ಕೂಡ ಮಿಕ್ಸ್ ಆಗೋ ತನಕ ನೀಟಾಗಿ ನೋಡ್ಕೋಬೇಕು. ಈಗ 3 ಏಲಕ್ಕಿನ ಪುಡಿ ಮಾಡ್ಕೊಂಡಿರೋ ಏಲಕ್ಕಿನ ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ, ಅದು ಫ್ಲೇವರ್ಗೋಸ್ಕರ. ಮಿಕ್ಸಿ ಜಾರ್ಗೆ ಆ ಮಿಶ್ರಣನ ಹಾಕಿ ಅದನ್ನು ರುಬ್ಕೊಳ್ಳೋಣ. ಸ್ವಲ್ಪನೂ ನೀರು ಹಾಕದೆ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ರುಬ್ಕೋಬೇಕಾಗಿರುತ್ತೆ. ಸ್ವಲ್ಪನೂ ನೀರು ಹಾಕ್ಬಾರ್ದು, ಆವಾಗ ಗಟ್ಟಿಯಾಗಿ ನಮಗೆ ಹೂರ್ಣ ರೆಡಿಯಾಗುತ್ತೆ. ನೋಡಿ ಹೂರ್ಣ ನೋಡಿ ಎಷ್ಟು ಚೆನ್ನಾಗಿ ಗಟ್ಟಿಯಾಗಿ ರೆಡಿಯಾಗಿದೆ. ಹೂರ್ಣ ಎಲ್ಲ ರೆಡಿ ಮಾಡ್ಕೊಳ್ಳೋಣ. ಇವಾಗ ನಾವು ಆಲ್ರೆಡಿ ಮೈದಾ ಹಿಟ್ಟನ್ನು ಕವರಿಂಗ್ ಮಾಡಿದ್ವಲ್ಲ, ಅದು ಹೇಗಿದೆ ಅಂತ ನೋಡ್ಕೊಳ್ಳೋಣ. ಮುಟ್ಟಿದ್ರೆ ಈ ಥರ ನಮಗೆ ನಾರು ಥರ ಬರಬೇಕು, ಆವಾಗ ಪರ್ಫೆಕ್ಟ್ ಟೆಕ್ಸ್ಚರ್ ಬಂದಿದೆ ಅಂತ ಹೇಳಿ. ಮೈದಾ ಹಿಟ್ಟನ್ನು ಉಂಡೆನ ಸ್ವಲ್ಪ ತಗೊಂಡ್ರೆ ನಮಗೆ ಹೂರ್ಣ ಅದ್ರ ಡಬಲಷ್ಟು ತಗೊಂಡಿರಬೇಕು. ಸೊ ಇವಾಗ ಒಂದು ಕವರ್ಗೆ ಎಣ್ಣೆ ಹಾಕ್ಕೊಂಡು ಚಪಾತಿ ಥರ ಅದನ್ನು ಮೈದಾ ಹಿಟ್ಟನ್ನು ಸ್ವಲ್ಪ ತಟ್ಕೊಳ್ಳೋಣ. ನೀಟಾಗೆ ತಟ್ಕೊಂಡು ಸ್ಪ್ರೆಡ್ ಮಾಡ್ಕೋಬೇಕು. ಇದನ್ನು ಕವರಿಂಗಾಗಿ ರೆಡಿ ಮಾಡ್ಕೋಬೇಕು. ಇವಾಗ ಹೂರ್ಣನ ಮಧ್ಯದಲ್ಲಿ ಇಟ್ಟು ಅದು ಕಂಪ್ಲೀಟಾಗಿ ಕ್ಲೋಸ್ ಮಾಡ್ಕೊಳ್ಳೋಣ. ನಿಧಾನಕ್ಕೆ, ಈಗ ಹೊಸಬ್ರಿಗೆ ಸ್ವಲ್ಪ ಕಿತ್ತೋಗುತ್ತೆ, ಹಾಗಾಗಿ ಒಂದು ಸ್ವಲ್ಪ ನಿಧಾನಕ್ಕೆ ನೀಟಾಗೆ ನಿಧಾನಕ್ಕೆ ಮಾಡ್ಕೊಳ್ಳಿ. ಒಂದೆರಡು ಕಿತ್ತೋದ್ರೂ ಪರವಾಗಿಲ್ಲ, ನೀವು ಒಂದು ಸತಿ ಎರಡು ಸತಿ ಟ್ರೈ ಮಾಡಿ, ಆವಾಗ ಅದು ಆರಾಮಾಗಿ ಚೆನ್ನಾಗೇ ಬರುತ್ತೆ. ಸೊ ಇವಾಗ ಕಂಪ್ಲೀಟ್ ಉಂಡೆ ಥರ ಮಾಡ್ಕೊಂಡಿದ್ದೀವಿ. ಇವಾಗ ಒಂದು ಸತಿ ನೀಟಾಗಿ ಪ್ರೆಸ್ ಮಾಡಿದ್ರೆ ಅದು ಈವನ್ ಆಗಿ ಸ್ಪ್ರೆಡ್ ಆಗಿರುತ್ತೆ. ಈವನ್ ಆಗಿ ಸ್ಪ್ರೆಡ್ ಆದಮೇಲೆ ಕೈಲೇ ಅದನ್ನು ತಟ್ಟಿ. ಒಬ್ಬಟ್ಟನ್ನ ನಾವು ಕೈಲೇ ತಟ್ಟಬೇಕು. ಹಿಂದಿನ ಕಾಲದಲ್ಲೆಲ್ಲ ಹೇಗೆ ಒಬ್ಬಟ್ಟನ್ನ ಕೈಲೇ ತಟ್ತಿದ್ರು ಆ ಥರ ತಟ್ಟಬೇಕು. ಆವಾಗ ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ. ನಾವು ಮಾಡೋರ ಪ್ರೀತಿನೂ ಊಟದ ಜೊತೆ ಸೇರ್ಕೊಂಡಾಗ ಟೇಸ್ಟು ಡಬಲ್ ಆಗೋಗುತ್ತೆ. ಅದಕ್ಕೋಸ್ಕರ ನಿಧಾನಕ್ಕೆ ಒಬ್ಬಟ್ಟನ್ನು ಕೈಯಲ್ಲೇ ತಟ್ಟಿ. ಲಟ್ಟಣಿಗೆಲೇನು ಲಟ್ಟಿಸ್ಕೊಳ್ಳೋದು ಬೇಡ, ಕೈಯಲ್ಲೇ ತಟ್ಟಿದ್ರೆ ಚೆನ್ನಾಗಿರುತ್ತೆ. ನಾವು ಕಲ್ಲು ಅಥವಾ ಚಪಾತಿ ಕಲ್ಲನ್ನು ಇಟ್ಕೊಂಡು ಅದನ್ನು ಸ್ವಲ್ಪ ಬಿಸಿ ಮಾಡ್ಕೊಳ್ಳೋಣ. ಲೋ ಫ್ಲೇಮಲ್ಲೇ ಇಟ್ಕೊಂಡು ಬಿಸಿ ಮಾಡ್ಕೋಬೇಕಾಗಿರುತ್ತೆ. ಸೊ ಇವಾಗ ನಾವು ಆಲ್ರೆಡಿ ಮಾಡ್ಕೊಂಡಿರೋ ಒಬ್ಬಟ್ಟನ್ನ ಹಾಕಿ ನಿಧಾನಕ್ಕೆ ಕಡಿಮೆ ಉರಿಲೇ ಬೇಯಿಸ್ಕೊಳ್ಳೋಣ. ನಿಧಾನಕ್ಕೆ ಒಂದು ಕಡೆ ಒಂದು ಕಡೆ ಉಲ್ಟಾ ಮಾಡಿಕೊಂಡು ಬೇಯಿಸ್ಕೊಳ್ಳೋಣ. ನೋಡಿ ಇವಾಗ ಎಷ್ಟು ಚೆನ್ನಾಗಿ ಬೆಂದಿದೆ ನಮ್ಮ ಒಬ್ಬಟ್ಟು. ಯುಗಾದಿ ಹಬ್ಬದ ಕಾಳೊಬ್ಬಟ್ಟು ರೆಡಿ ಟು ಈಟ್ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ ನೀವೇ ನೋಡಿ. ತುಂಬ ಚೆನ್ನಾಗಿ ಬೆಂದಿದೆ. ನೀವು ಇದನ್ನು ಒಂದ್ಸಲಿ ಮನೆಯಲ್ಲಿ ಟ್ರೈ ಮಾಡಿ ಟೇಸ್ಟ್ ಮಾಡಿ ಹೇಗೆ ಬಂತು ಅಂತ ನನಗೆ ಹೇಳಿ. ಯಾರು ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, please subscribe, like and share. Thank you for watching. ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ.